ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಫ್ರೆಂಡ್ಸ್, ಈ ವಿಡಿಯೋದಲ್ಲಿ ನಾವು ನಿಮ್ಮ Gmail ಅಕೌಂಟು ಸೆಕ್ಯೂರ್ ಆಗಿದೆಯೋ ಇಲ್ವೋ ಅಂತ ಚೆಕ್ ಮಾಡೋದೇ ಅಲ್ಲದೆ ನಿಮ್ಮ Gmail ಅಕೌಂಟು ಯಾವ್ಯಾವ ವೆಬ್ಸೈಟ್ನಲ್ಲಿ ಆ್ಯಕ್ಸೆಸ್ ಆಗಿದೆ ಮತ್ತು ಯಾವ್ಯಾವ ವೆಬ್ಸೈಟ್ಗಳು ನಿಮ್ಮ Gmail ಅಕೌಂಟನ್ನು ಆ್ಯಕ್ಸೆಸ್ ಮಾಡ್ತಿದ್ದಾವೆ ಅಂತ ತಿಳ್ಕೊಳ್ಳೋಣ. ಒಂದು ವೇಳೆ ನಿಮಗೆ ಆ ವೆಬ್ಸೈಟ್ಗಳು ಬೇಡದೇ ಆಗಿರುವಂಥ ವೆಬ್ಸೈಟ್ಗಳಿದ್ದರೆ ನೀವು ಅದರಿಂದ ನೀವು ಡಿಲೀಟ್ ಕೂಡ ಮಾಡ್ಬೋದು, ಅದರಿಂದ ಹೊರಗಡೆ ಕೂಡ ಬರ್ಬೋದು. ಒಂದು ವೇಳೆ ಅದು ಅನ್ನೋನ್ ವೆಬ್ಸೈಟು ಇಲ್ಲಾಂದರೆ ಬೇರೆ ಯಾವುದಾದ್ರೂ ನಿಮಗೆ ತಿಳಿದೇ ಇರುವಂಥ ವೆಬ್ಸೈಟ್ ಇದ್ದರೆ ನಿಮ್ಮ Gmail ಅಕೌಂಟ್ಗೆ ಆ್ಯಕ್ಸೆಸ್ ಮಾಡಿ ನಿಮ್ಮಲ್ಲಿರುವಂತಹ ಒ ಟಿ ಪಿಗಳು, ಈ ಥರ ನಿಮಗೆ ಬೇಕಾಗಿರುವಂಥ ಇಂಪಾರ್ಟೆಂಟ್ ನೋಟಿಫಿಕೇಷನ್ಗಳು ಅವರು ಆ್ಯಕ್ಸೆಸ್ ಮಾಡಿ ನಿಮ್ಮನ್ನು ಹ್ಯಾಕ್ ಮಾಡುವಂಥ ಚಾನ್ಸ್ ಇರುತ್ತೆ. ಸೊ ಈ ಪ್ರಾಬ್ಲಮ್ ಬರದೇ ಇರುವುದಕ್ಕಾಗಿ ನೀವು ಬೇಡದೇ ಇರುವಂತಹ ವೆಬ್ಸೈಟ್ಗಳನ್ನು ನಿಮ್ಮ Gmail ಅಕೌಂಟಿಂದ ರಿಮೂವ್ ಮಾಡಲೇಬೇಕು. ಬನ್ನಿ ಫ್ರೆಂಡ್ಸ್, ಒಂದೊಂದಾಗಿ ತಿಳ್ಕೊಳ್ಳೋಣ.
ನಿಮ್ಮ ಮೊಬೈಲ್ನಲ್ಲಿ ಜಿಮೇಲನ್ನು ಓಪನ್ ಮಾಡಿ. ಜಿಮೇಲನ್ನು ಓಪನ್ ಮಾಡಿದ ಮೇಲೆ ನಿಮಗೆ ನಿಮ್ಮ ಅಕೌಂಟ್ನ ಐಕಾನ್ ಇರುತ್ತಲ್ಲ, ಇದು ಇದು ನೋಡಿ, ಈ ಐಕಾನ್ ಮೇಲೆ ಕ್ಲಿಕ್ ಮಾಡಿ. ಐಕಾನ್ ಮೇಲೆ ಕ್ಲಿಕ್ ಮಾಡಿದಾಗ ಮ್ಯಾನೇಜ್ your account ಇದೆಯಲ್ಲ, ಅದ್ರ ಮೇಲೆ ಕ್ಲಿಕ್ ಮಾಡಿಕೊಂಡು ನಿಮಗೆ ಈ ಥರ ಇಂಟರ್ಫೇಸ್ ಬರುತ್ತೆ. ಇದರಲ್ಲಿ ಬಂದು ಸೆಕ್ಯೂರಿಟಿಗೆ ಹೋಗಿಬಿಡಿ. ಸೆಕ್ಯೂರಿಟಿಯಲ್ಲಿ ಹೋದಾಗ ಇಲ್ಲಿ ನೋಡಿ, ಕೆಳಗಡೆ ಸ್ಕ್ರೋಲ್ ಮಾಡ್ತಾ ಹೋಗಿ. ಸ್ಕ್ರೋಲ್ ಮಾಡ್ತಾ ಹೋದಾಗ ನಿಮಗೆ ಇಲ್ಲಿ ತೋರಿಸುತ್ತೆ. ಇಲ್ಲಿ ನೋಡಿ, ಸ್ಕ್ರೋಲ್ ಮಾಡಿ, ಇನ್ನೂ ಸ್ಕ್ರೋಲ್ ಮಾಡಿ ಕೆಳಗಡೆ ಇಲ್ಲಿದೆ ನೋಡಿ, ಫೋಟೋಶಾಪ್ ಅಂತ ನಂದು ಒಂದು ಆ್ಯಪ್ ಇದೆ. ಅದು ನನ್ನ Gmail ಆ್ಯಕ್ಸೆಸ್ ಮಾಡ್ತಾಯಿದೆ. ಅದ್ರ ಮೇಲೆ ಕ್ಲಿಕ್ ಮಾಡಿದ್ದೀನಿ. ಇವಾಗ ನೋಡಿ, ನನಗೆ ಅದು ಅವಶ್ಯಕತೆ ಇಲ್ಲ, ನಾನು ಅದನ್ನು ಡಿಲೀಟ್ ಮಾಡ್ತೀನಿ. ಈ ಆ ವೆಬ್ಸೈಟ್ಗೆ ನನ್ನ Gmail ಅಕೌಂಟು ಆ್ಯಕ್ಸೆಸ್ ಮಾಡುವಂಥ ನನಗೆ ಅವಶ್ಯಕತೆ ಇಲ್ಲ ಇವಾಗ. ಇವಾಗ ನೋಡಿ, ಇಲ್ಲಿ ಕೆಳಗಡೆ ಡಿಲೀಟ್ ಅಂತಿದೆಯಲ್ಲ, ಈ ಡಿಲೀಟ್ ಮೇಲೆ ಕ್ಲಿಕ್ ಮಾಡಿ. ಡಿಲೀಟ್ ಮೇಲೆ ಕ್ಲಿಕ್ ಮಾಡಿ ಇಲ್ಲಿ ಕನ್ಫರ್ಮ್ ಇದೆಯಲ್ಲ, ಕನ್ಫರ್ಮ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಕ್ಲಿಕ್ ಮಾಡಿದ ಮೇಲೆ ಏನಾಗುತ್ತೆ ಅಂದರೆ, ಈ ವೆಬ್ಸೈಟ್ ಇದೆಯಲ್ಲ, ಪರ್ಟಿಕ್ಯುಲರ್ ವೆಬ್ಸೈಟು ನಿಮ್ಮ Gmail ಅಕೌಂಟನ್ನು ಆ್ಯಕ್ಸೆಸ್ ಮಾಡೋದಕ್ಕೆ ಆಗೋಲ್ಲ. ಈ ಥರ ನನ್ನ ನನ್ನ ಮೊಬೈಲಲ್ಲಿ ನನ್ನ ಅಕೌಂಟಲ್ಲಿ ಒಂದೇ ಇತ್ತು. ಇವಾಗ ನೋಡಿ, ನೀವು ಬೇರೆ ಬೇರೆ ವೆಬ್ಸೈಟ್ಗೆ ವಿಸಿಟ್ ಆದಾಗ ಒಂದು ನಿಮಗೆ ಒಂದೊಂದು ಪಾಪ್ ಅಪ್ ಬರ್ತಾ ಇರುತ್ತೆ, ಅಲೋ ಅಲೋ ಅಂತ ಈ ಥರ ಅಲೋ ಮಾಡೋದು ಕೇಳ್ತಾ ಇರ್ತದೆ. ನೀವು ತಿಳಿದೋ ತಿಳಿಯದೇನೋ ಅಲೋ ಮಾಡಿರ್ತೀರಿ. ಸೊ ಅವಾಗ ಏನಾಗುತ್ತೆ ಅಂದರೆ, ನೀವು ಯಾವಾಗ ಅಲೋ ಮಾಡಿ ಬಿಟ್ಟಿರ್ತೀರಿ, ಆದರೆ ಅದು ಅವಾಗಿಂದ ನಿಮ್ಮ ವೆಬ್ಸೈಟ್ಗೆ ಆ್ಯಕ್ಸೆಸ್ ಮಾಡ್ತಾನೆ ಇರ್ತಾರೆ. ಒಂದು ವೇಳೆ ನಿಮ್ಗೆ ಏನಾದರೂ ಇಂಪಾರ್ಟೆಂಟ್ ಒ ಟಿ ಪಿ ಏನಾದರೂ ಇದ್ದರೆ ಅದರಿಂದ ಹ್ಯಾಕ್ ಮಾಡ್ಕೋಬಹುದು ಅವರು ಆ್ಯಕ್ಸೆಸ್ ಮಾಡಿ ನಿಮ್ಮ ಜಿಮೇಲಲ್ಲಿ. ಈ ಥರ ತುಂಬ ಚಾನ್ಸ್ ಇದೆ, ಇದರಿಂದ ತುಂಬ ಫ್ರಾಡ್ ಆಗ್ತಿದೆ. ಅದಕ್ಕಾಗಿ ಫ್ರೆಂಡ್ಸ್, ನಿಮ್ಮ Gmail ಅಕೌಂಟ್ ಸೆಕ್ಯೂರ್ ಆಗಿದೆಯೋ ಇಲ್ಲೋ ಅಂತ ಈ ಥರ ಚೆಕ್ ಮಾಡಿಕೊಂಡು ಯಾವುದೇ ಅನ್ನೌನ್ ವೆಬ್ಸೈಟ್ ಇದ್ದರೆ ಅದನ್ನು ಈ ಥರ ಡಿಲೀಟ್ ಮಾಡಿ ನಿಮ್ಮ ಅಕೌಂಟನ್ನು ಸೆಕ್ಯೂರ್ ಮಾಡಿ ಇಟ್ಕೊಳ್ಳಿ ಫ್ರೆಂಡ್ಸ್. ಈ ಸಣ್ಣ ಇನ್ಫಾರ್ಮೇಷನ್ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ ಫ್ರೆಂಡ್ಸ್. ತುಂಬ ತುಂಬ ಧನ್ಯವಾದಗಳು.